ಎಲ್ರಿಗೂ ನಮಸ್ಕಾರ, ನಾನು ನಯನ. ಆಂಧ್ರ ಪ್ರದೇಶದ ಸಿಎಂ ಆಗಿ ಚಂದ್ರಬಾಬು ನಾಯ್ಡು ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. ನಾಲ್ಕನೇ ಬಾರಿ ಚಂದ್ರಬಾಬು ನಾಯ್ಡು ಅವರು ಸಿಎಂ ಆಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಟಿಡಿಪಿ ಮತ್ತು ಜನಸೇನಾ ಭರ್ಜರಿಯಾಗಿ ಕಮಾಲ್ ಮಾಡಿದ್ದು, ವೈಎಸ್ಆರ್ಸಿಪಿ ಹೇಳ ಹೆಸರಿಲ್ಲದಂತೆ ನೆಲ ಕಚ್ಚಿದ್ದು ಗೊತ್ತೇ ಇದೆ. ಸದ್ಯ ಅಧಿಕಾರಕ್ಕೆ ಬಂದಿರುವ ಚಂದ್ರಬಾಬು ನಾಯ್ಡು ಅವರು ಅಮರಾವತಿಯನ್ನ ಆಂಧ್ರದ ರಾಜಧಾನಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ಹಿಂದೆ ಚಂದ್ರಬಾಬು ನಾಯ್ಡು ಜೈಲಿಗೆ ಹೋಗೋದಕ್ಕೂ ಸದ್ಯ ಜಗನ್ ಮೋಹನ್ ರೆಡ್ಡಿ ಅಧಿಕಾರ ಕಳೆದುಕೊಳ್ಳೋದಕ್ಕೂ ಇದೇ ಅಮರಾವತಿ ರಾಜಧಾನಿ ಪಾಲಿಟಿಕ್ಸೇ ಕಾರಣ. ಹಾಗಾದ್ರೆ ಏನಿದು ಈ ರಾಜಧಾನಿ ಕತೆ? ಚಂದ್ರಬಾಬು ನಾಯ್ಡು ಘೋಷಣೆ ಮಾಡೋದಕ್ಕಿಂತ ಮುಂಚೆ ಆಂಧ್ರದಲ್ಲಿ ನಡೀತಾ ಇದ್ದ ರಾಜಧಾನಿ ಪಾಲಿಟಿಕ್ಸ್ ಏನು? ಮೂರು ರಾಜಧಾನಿ ಬದಲು ಒಂದೇ ರಾಜಧಾನಿಯನ್ನ ಚಂದ್ರಬಾಬು ನಾಯ್ಡು ಘೋಷಿಸಿದ್ದು ಯಾಕೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಆಂಧ್ರ ಪ್ರದೇಶದಲ್ಲಿ ಟಿಡಿಪಿ ನಾಯಕ ಚಂದ್ರಬಾಬು ನಾಯ್ಡು ಅವರು ಸಿಎಂ ಆಗಿ ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. ಚಂದ್ರಬಾಬು ನಾಯ್ಡು ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕಿಂತ ಮುಂಚೆ ಅಮರಾವತಿಯನ್ನ ಆಂಧ್ರದ ನೂತನ ರಾಜಧಾನಿ ಎಂದು ಘೋಷಣೆ ಮಾಡಿದ್ರು. ನಮ್ಮ ಸರ್ಕಾರದಲ್ಲಿ ಮೂರು ರಾಜಧಾನಿಗಳ ನೆಪದಲ್ಲಿ ಆಟ ನಡೆಯೋದಿಲ್ಲ. ಇನ್ಮುಂದೆ ನಮ್ಮ ರಾಜಧಾನಿ ಅಮರಾವತಿ, ಅಮರಾವತಿಯೇ ಆಂಧ್ರ ಪ್ರದೇಶದ ಏಕೈಕ ರಾಜಧಾನಿ ಅಂತ ನಾಯ್ಡು ಘೋಷಣೆ ಮಾಡಿಯೇ ಬಿಟ್ರು. ಎಸ್, ಆಂಧ್ರ ವಿಭಜನೆ ನಂತರ ಅಸ್ತಿತ್ವಕ್ಕೆ ಬಂದ ಆಂಧ್ರ ಪ್ರದೇಶದ ಮೊದಲ ಮುಖ್ಯಮಂತ್ರಿಯಾಗಿ 2014ರಿಂದ 2019ರವರೆಗೆ ಅಧಿಕಾರದಲ್ಲಿದ್ದ ಟಿಡಿಪಿ ವರಿಷ್ಠ ಎನ್ ಚಂದ್ರಬಾಬು ನಾಯ್ಡು ಅಮರಾವತಿಯನ್ನ ರಾಜ್ಯದ ರಾಜಧಾನಿಯನ್ನಾಗಿ ಘೋಷಿಸಿದ್ರು. ವಿಜಯವಾಡ ಮತ್ತು ಗುಂಟೂರು ನಗರಗಳ ನಡುವೆ ಇರುವಂತ ಅಮರಾವತಿಯನ್ನ ಪರಿಸರ ಸ್ನೇಹಿ ಮತ್ತು ಸುಸ್ಥಿರ ಅಭಿವೃದ್ಧಿಯನ್ನ ಹೊಂದಿದ ನಗರವನ್ನಾಗಿ ರೂಪಿಸುವುದು ನಾಯ್ಡು ಅವರ ಯೋಜನೆಯಾಗಿತ್ತು. ಆದರೆ 2019ರಲ್ಲಿ ಟಿಡಿಪಿ ಅಧಿಕಾರವನ್ನ ಕಳೆದುಕೊಂಡಾಗ ಮತ್ತು ವೈಎಸ್ಆರ್ಸಿಪಿಯ ಜಗನ್ ಮೋಹನ್ ರೆಡ್ಡಿ ಅವರ ನೇತೃತ್ವದ ಸರ್ಕಾರ ರಚನೆಗೆ ಬಂದಾಗ ನಾಯ್ಡು ಅವರ ಈ ಯೋಜನೆಯನ್ನ ಕೈಬಿಟ್ಟು ಮೂರು ರಾಜಧಾನಿಗಳ ಹೊಸ ಸಿದ್ಧಾಂತವನ್ನ ಪ್ರತಿಪಾದಿಸಿತು. ಇದೀಗ ಟಿಡಿಪಿ ಸರ್ಕಾರ ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿರುವ ಕಾರಣ ಈ ಯೋಜನೆಗೆ ಮರುಜೀವ ಸಿಕ್ಕಿದೆ. ಈ ಬಾರಿ ಪ್ರಚಾರ ಸಂದರ್ಭದಲ್ಲಿ ತನ್ನ ಪ್ರಣಾಳಿಕೆಯಲ್ಲಿ ಅಮರಾವತಿ ರಾಜಧಾನಿ ಮಾಡ್ತೇನೆ ಎಂದಿದ್ದ ನಾಯ್ಡು ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಕೊಟ್ಟಿರುವ ಮಾತನ್ನ ಉಳಿಸಿಕೊಂಡು ಆಂಧ್ರ ಪ್ರದೇಶಕ್ಕೆ ಅಮರಾವತಿಯೇ ಏಕೈಕ ರಾಜಧಾನಿಯಾಗಲಿದೆ ಅಂತ ಘೋಷಿಸಿದ್ದಾರೆ. ಆದ್ರೆ ಆಂಧ್ರ ಪ್ರದೇಶದ ಅಮರಾವತಿ ಕಳೆದ 5 ವರ್ಷಗಳ ಹಿಂದೆ ಹೇಗಿತ್ತು, ಚಂದ್ರಬಾಬು ನಾಯ್ಡು ಅವರ ಅಮರಾವತಿ ಕನಸು ಹೇಗಿತ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಭವಿಷ್ಯದ ರಾಜಧಾನಿ ಎಂಬ ಹಣೆಪಟ್ಟಿ ಕಟ್ಕೊಂಡಿದ್ದ ಆಂಧ್ರ ಪ್ರದೇಶದ ಅಮರಾವತಿಯ ಭವಿಷ್ಯ ಕಳೆದ 5 ವರ್ಷದಿಂದ ಅಂಧಕಾರದಲ್ಲಿತ್ತು. ಈಗ ಚಂದ್ರಬಾಬು ನಾಯ್ಡು ನೇತೃತ್ವದ ಟಿಡಿಪಿ ಸರ್ಕಾರ ಅಸ್ತಿತ್ವಕ್ಕೆ ಬರ್ತಾ ಇದ್ದಂತೆ ಅಮರಾವತಿ ಕನಸುಗಳು ಮತ್ತೆ ಗರಿಗೆದರಿವೆ. ಇದಕ್ಕೆ ಪುಷ್ಟಿಯಾಗಿ ನೂತನ ಸಿಎಂ ಚಂದ್ರಬಾಬು ನಾಯ್ಡು ಅವರೇ ಆಂಧ್ರದ ರಾಜಧಾನಿ ಅಮರಾವತಿ ಎಂದು ಘಂಟಾಘೋಷವಾಗಿ ಹೇಳಿದ್ದಾರೆ.
ಅಂತಾರಾಷ್ಟ್ರೀಯ ಮಟ್ಟದ ಅತ್ಯಾಧುನಿಕ ನಗರವನ್ನಾಗಿ ರೂಪಿಸುವ ನಾಯ್ಡು ಅವರ ಕನಸಿಗೆ ವೈಎಸ್ಆರ್ಸಿಪಿ ನಾಯಕ ಜಗನ್ಮೋಹನ್ ರೆಡ್ಡಿ ಆಡಳಿತದಲ್ಲಿ ಯಾವುದೇ ಬೆಲೆ ಇರಲಿಲ್ಲ. ರಾಜಕೀಯ ಕಾರಣಕ್ಕಾಗಿ ಅಮರಾವತಿ ಮಂಕು ಕವಿದಂತಿತ್ತು. ಹಿಂದೆ ನಾಯ್ಡು ಮುಖ್ಯಮಂತ್ರಿಯಾಗಿದ್ದಾಗ ಕೃಷ್ಣಾ ನದಿ ದಡದಲ್ಲಿರುವಂತಹ ಅಮರಾವತಿ ನಿರ್ಮಾಣಕ್ಕೆ ಹೊಸ ಅಂದಾಜು ಪ್ರಕಾರ 40,000 ರಿಂದ 50,000 ಕೋಟಿ ರೂಪಾಯಿ ಬೇಕು ಅಂತ ಅಂದಾಜು ಮಾಡಲಾಗಿತ್ತು. ಜೊತೆಗೆ ನಗರದ ಮೂಲಸೌಕರ್ಯ ಹಾಗೂ ಹಲವು ಸರ್ಕಾರಗಳ ಕಟ್ಟಡ ನಿರ್ಮಾಣದ ಅಗತ್ಯವಿದೆ. ಆರಂಭದಲ್ಲಿ ನಗರ ನಿರ್ಮಾಣಕ್ಕೆ 21,000 ಕೋಟಿ ಬೇಕಾಗಬಹುದು ಅಂತ ಆಂಧ್ರ ಪ್ರದೇಶದ ರಾಜಧಾನಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಅಂದಾಜನ್ನ ಮಾಡಿತು. ಅದೀಗ ಹೆಚ್ಚು ಕಮ್ಮಿ ದುಪ್ಪಟ್ಟಾಗಿದೆ. ನಾಯ್ಡು ಸಿಎಂ ಆಗಿದ್ದಾಗ ಈ ನಗರಕ್ಕೆ 10,500 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗಿತ್ತು. ಕಟ್ಟಡಗಳ ನಿರ್ಮಾಣಕ್ಕೆ 10,000 ರಿಂದ 12,000 ಕೋಟಿ ರೂಪಾಯಿ ಬೇಕಾಗಿತ್ತು. ಅಷ್ಟರಲ್ಲಿ ಆಗ್ಲೇ ಅಧಿಕಾರವನ್ನ ಕಳೆದುಕೊಂಡಿದ್ರು ಚಂದ್ರಬಾಬು ನಾಯ್ಡು ಅವರು. ರೈತರಿಂದ 33,000 ಎಕರೆ ಜಮೀನು ಸ್ವಾಧೀನಪಡಿಸಿಕೊಂಡ್ರೆ ಸರ್ಕಾರದ 4,000 ಎಕರೆ ಜಮೀನು ಈ ನಗರಕ್ಕೆ ಬಳಕೆಯಾಗಿದೆ. ಮೊದಲಿನ ಯೋಜನೆ ಪ್ರಕಾರ ಈ ನಗರವನ್ನ 217 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿಕೊಂಡಿದೆ. 1,600 ಎಕರೆಯಲ್ಲಿ ಸರ್ಕಾರಿ ಕಟ್ಟಡಗಳು ಇರಲಿವೆ. ನವೀಕರಿಸಬಹುದಾದ ಇಂಧನ ಆಧಾರಿತ 12ಕ್ಕೂ ಹೆಚ್ಚು ಸಿವಿಕ್ ಕ್ಲಸ್ಟರ್ಗಳಿವೆ. ಸಿಂಗಾಪುರದಿಂದ ಪ್ರೇರಿತಗೊಂಡು ವಿದ್ಯುನ್ಮಾನ ಬಸ್ಗಳು, ವಾಟರ್ ಟ್ಯಾಕ್ಸಿಗಳು, ಮೆಟ್ರೋ ಮತ್ತು ಸೈಕಲ್ಗಳ ಸಂಪರ್ಕ ಮೂಲಕ ಅಮರಾವತಿಯನ್ನ ಸುಸ್ಥಿರ ನಗರವನ್ನಾಗಿ ರೂಪಿಸುವ ಯೋಜನೆ ಇತ್ತು. ನಾಯ್ಡು ಏನೋ ಕನಸು ಕಂಡಿದ್ರು, ಆದ್ರೆ ಆ ಕನಸುಗಳು ಇನ್ನೂ ಕನಸಾಗಿಯೇ ಉಳಿದಿವೆ. ಕಾರಣ ಜಗನ್ಮೋಹನ್ ರೆಡ್ಡಿ ಅವರ ಮೂರು ರಾಜಧಾನಿಯ ಕನಸು. ಅಷ್ಟಕ್ಕೂ ಜಗನ್ಮೋಹನ್ ರೆಡ್ಡಿಗೆ ಅಮರಾವತಿ ಮೇಲೆ ಯಾಕೆ ಮುನಿಸು? ಇದೇ ಇಂಟ್ರೆಸ್ಟಿಂಗ್. ಆಂಧ್ರದ ರಾಜಕಾರಣವೇ ಒಂದ್ ರೀತಿ ವಿಚಿತ್ರ ನೋಡಿ. ಆಂಧ್ರದಲ್ಲಿ ಎಲ್ಲವನ್ನೂ ಕೂಡ ವೈಯಕ್ತಿಕ ಮತ್ತು ದ್ವೇಷದ ನೆಲೆಯಲ್ಲಿ ನೋಡಲಾಗುತ್ತೆ. ಇದೇ ಕಾರಣಕ್ಕೆ ಅತ್ಯಾಧುನಿಕ ನಗರವಾಗಬೇಕಿದ್ದ ಅಮರಾವತಿ ದಿಕ್ಕಿಲ್ಲದ ನೆಲೆಯಾಗಿತ್ತು. ಹೌದು, 2019ರಲ್ಲಿ ವೈಎಸ್ಆರ್ಸಿಪಿ ನಾಯಕ ಜಗನ್ಮೋಹನ್ ರೆಡ್ಡಿ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಈ ಹಿಂದೆ ಸಿಎಂ ಆಗಿದ್ದ ಚಂದ್ರಬಾಬು ನಾಯ್ಡು ಅವರ ಕನಸಿನ ನಗರಕ್ಕೆ ಕೊಳ್ಳಿ ಇಟ್ರು. ರಾಜಧಾನಿಯಾಗಿ ಅಮರಾವತಿಯ ಆಯ್ಕೆಯನ್ನ ಪ್ರಶ್ನಿಸಿದ ಜಗನ್ ಅಧಿಕಾರ ವಿಕೇಂದ್ರೀಕರಣಕ್ಕಾಗಿ ಮೂರು ರಾಜಧಾನಿಗಳ ಪ್ರಸ್ತಾವವನ್ನ ಮುಂದಿಟ್ರು. ಅಮರಾವತಿ ಶಾಸಕಾಂಗ, ವಿಶಾಖಪಟ್ಟಣ ಕಾರ್ಯಾಂಗ ಮತ್ತು ಕರ್ನೂಲ್ ನ್ಯಾಯಾಂಗ ರಾಜಧಾನಿಗಳನ್ನಾಗಿ ಮಾಡಲು ಹೊರಟರು. ಜಗನ್ ಅವರ ಈ ಪ್ರಸ್ತಾವಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಯಿತು. ತಂದೆ ತಾಯಿ ಜಗಳ ಮಧ್ಯೆ ಕೂಸು ಬಡವಾಯಿತು ಅನ್ನೋ ಹಾಗೆ ನಾಯ್ಡು ರೆಡ್ಡಿ ವೈಯಕ್ತಿಕ ಕದನ ನಡುವೆ ಅಮರಾವತಿ ಬಡವಾಯಿತು. ಎರಡೂ ಕಡೆಯಿಂದಲೂ ಅವ್ಯವಸ್ಥೆ, ವಿಶ್ವಾಸದ್ರೋಹ, ಭ್ರಷ್ಟಾಚಾರದ ಆರೋಪಗಳು ಸಾಲು ಸಾಲಾಗಿ ಕೇಳಿಬಂದ್ವು. ಆ ಹಿನ್ನೆಲೆಯಲ್ಲಿಯೇ ಭವಿಷ್ಯದ ನಗರ ರೂಪಿಸಲು ಹೊರಟಿದ್ದ ಚಂದ್ರಬಾಬು ನಾಯ್ಡು ಅವರ ಮೇಲೆ ಎಫ್ಐಆರ್ ಕೂಡ ದಾಖಲಾಯಿತು. ಅಮರಾವತಿ ವರ್ತುಲ ರಸ್ತೆ ನಿರ್ಮಾಣದಲ್ಲಿ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿ ಆಂಧ್ರದ ಸಿಐಡಿ 2022ರ ಮೇ ತಿಂಗಳಿನಲ್ಲಿ ಚಂದ್ರಬಾಬು ನಾಯ್ಡು ಮತ್ತು ಅಂದಿನ ನಗರಾಭಿವೃದ್ಧಿ ಸಚಿವರಾಗಿದ್ದ ಪೊಂಗೂರು ನಾರಾಯಣ್ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಿತು.
ಹಾಗಾದ್ರೆ 5 ವರ್ಷಗಳ ಹಿಂದೆ ಅಮರಾವತಿ ಹೇಗಿತ್ತು ಅಂದ್ರೆ ಅರ್ಧಂಬರ್ಧ ನಿರ್ಮಾಣಗೊಂಡ ಬಿಲ್ಡಿಂಗ್ಗಳು, ಖಾಲಿ ಸೈಟ್ಗಳು, ಖಾಲಿ ಜಮೀನುಗಳ ದೊಡ್ಡ ಪಟ್ಟಿಗಳು ಇದ್ದು ಸದ್ಯ ಅಮರಾವತಿಯ ಪರಿಸ್ಥಿತಿ ಇದೇ ರೀತಿ ಮುಂದುವರೆದಿದೆ. ಬೃಹತ್ ನಗರ ನಿರ್ಮಾಣಕ್ಕೆ ಮೂಲ ಸೌಕರ್ಯವನ್ನ ಪೂರೈಸುವುದು ಪ್ರಮುಖವಾಗುತ್ತೆ. ಇಲ್ಲಿ ಅದೇ ಕೊರತೆಯಾಗಿದೆ. ಈಗಲೂ ಸರ್ಕಾರಿ ಕಚೇರಿಗಳು ತಾತ್ಕಾಲಿಕ ಕಟ್ಟಡಗಳಲ್ಲಿ ಕೆಲಸ ಮಾಡ್ತಾ ಇವೆ. ಈ ಹಿಂದೆ ಭರವಸೆ ನೀಡಿದ ಹೈಸ್ಪೀಡ್ ರೈಲು ಸಂಪರ್ಕ, ನವೀನ ನಗರದ ವೈಶಿಷ್ಟ್ಯಗಳು ಯಾವುದರ ಕುರುಹುಗಳು ಕೂಡ ಅಲ್ಲಿಲ್ಲ. ಇಷ್ಟಾಗಿಯೂ ಕೆಲವು ಶಿಕ್ಷಣ ಸಂಸ್ಥೆಗಳು, ಕಂಪನಿಗಳು ಎಲ್ಲ ಇಲ್ಲಗಳ ನಡುವೆ ಕಾರ್ಯಾರಂಭ ಮಾಡಿವೆ. ಅಮರಾವತಿ ಓಣಿಗಳಲ್ಲಿ ನಡೆದು ಹೋದ್ರೆ ಭವ್ಯ ಯೋಜನೆ ಮತ್ತು ಸದ್ಯದ ವಾಸ್ತವ ಪರಿಸ್ಥಿತಿ ನಡುವಿನ ವ್ಯತ್ಯಾಸವು ಕಣ್ಣಿಗೆ ರಾಚುತ್ತೆ. ಅರ್ಧಕ್ಕೆ ನಿಂತ ಕಟ್ಟಡಗಳು, ಖಾಲಿ ರಸ್ತೆಗಳು, ನುಚ್ಚು ನೂರಾದ ಕನಸುಗಳು ಕಳೆದುಕೊಂಡ ಭರವಸೆಯ ಸಂಕೇತಗಳಂತೆ ಕಾಣ್ತಾ ಇದ್ವು. ಆದ್ರೆ ಈಗ ಸಿಎಂ ಚಂದ್ರಬಾಬು ನಾಯ್ಡು ಅಧಿಕಾರವನ್ನ ವಹಿಸಿಕೊಂಡ ನಂತರ ಅಮರಾವತಿಯನ್ನು ರಾಜಧಾನಿ ಅಂತ ಘೋಷಿಸ್ತಾ ಇದ್ದಂತೆ ರಿಯಲ್ ಎಸ್ಟೇಟ್ ದಂಧೆ ಮತ್ತೆ ಹೆಡೆ ಬಿಚ್ಚಿದೆ. ಏಕಾಏಕಿ ಸೈಟುಗಳ ಬೆಲೆಯಲ್ಲಿ 20% ರಿಂದ 30% ರಷ್ಟು ಹೆಚ್ಚಳವಾಗಿದೆ. ಹೂಡಿಕೆದಾರರಲ್ಲಿ ವಿಶ್ವಾಸ ಹೆಚ್ಚಾಗಿದ್ದು ಅದುವೇ ಇದಕ್ಕೆಲ್ಲ ಕಾರಣವಾಗಿದೆ. ಒಟ್ನಲ್ಲಿ ಅಮರಾವತಿ ಕನಸು ಮತ್ತೆ ಚಿಗುರೊಡೆದಿದೆ. ಸಿಎಂ ಆಗಿರುವ ಚಂದ್ರಬಾಬು ನಾಯ್ಡು ಮುಂದೆ ಯಾವ ರೀತಿ ಈ ನಗರವನ್ನ ಅಭಿವೃದ್ಧಿ ಮಾಡ್ತಾರೆ ಎನ್ನುವುದನ್ನ ಎಲ್ಲರ ಕುತೂಹಲಕ್ಕೂ ಕಾರಣವಾಗಿದೆ. ಈ ಹಿಂದೆ ಹೈದರಾಬಾದ್ ಅನ್ನೋ ಮಹಾನಗರಕ್ಕೆ ಹೈಟೆಕ್ ಟಚ್ ಕೊಟ್ಟಿದ್ದೆ ಚಂದ್ರಬಾಬು ನಾಯ್ಡು ಅನ್ನೋದನ್ನ ಮರೆಯುವಂತಿಲ್ಲ. ಆದ್ರೀಗ ಹೈದರಾಬಾದ್ ತೆಲಂಗಾಣ ರಾಜ್ಯಕ್ಕೆ ಸೇರಿದೆ. ಹಲವಾರು ವರ್ಷಗಳಿಂದ ರಾಜಧಾನಿಯ ಗೊಂದಲ ಆಂಧ್ರದಲ್ಲಿ ಮುಂದುವರೆದಿತ್ತು. ಸದ್ಯ ಊಹಾಪೋಹಗಳಿಗೆ ಚಂದ್ರಬಾಬು ನಾಯ್ಡು ಬ್ರೇಕ್ ಹಾಕಿದ್ದು ಸರ್ಕಾರ ರಚನೆಯಾದ ದಿನವೇ ಅಮರಾವತಿಯೇ ರಾಜಧಾನಿ ಅನ್ನೋದನ್ನ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ಮಾಜಿ ಸಿಎಂ ಜಗನ್ಗೂ ಖಡಕ್ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ರಾಜಧಾನಿ ಏನೇ ಇದ್ರೂ ಒಂದು ನಗರ ರಾಜಧಾನಿ ಆದ್ರೆ ಅಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ತಲೆ ಎತ್ತುತ್ತವೆ, ಹೊಸ ಹೊಸ ಕಂಪನಿಗಳು ಬರ್ತವೆ, ಉದ್ಯೋಗ ಸೃಷ್ಟಿಯಾಗುತ್ತೆ, ಹೊಸ ಹೊಸ ಯೋಜನೆಗಳು ಕೂಡ ಅಸ್ತಿತ್ವಕ್ಕೆ ಬರುತ್ತವೆ, ಶಿಕ್ಷಣ, ವೈದ್ಯಕೀಯ, ರಿಯಲ್ ಎಸ್ಟೇಟ್ಗೂ ಬಲ ಬರುತ್ತೆ. ಇದನ್ನೆಲ್ಲ ಅರಿತಿರುವ ಚಂದ್ರಬಾಬು ನಾಯ್ಡು ಅವರು ಅಮರಾವತಿಯನ್ನ ರಾಜಧಾನಿಯನ್ನಾಗಿ ಘೋಷಣೆ ಮಾಡಿ ಭವ್ಯ ನಗರ ನಿರ್ಮಾಣ ಮಾಡೋದಕ್ಕೆ ಮುನ್ನುಡಿಯನ್ನ ಬರೆದಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಲಿದೆ.